ಇಕ್ಕಿದ ಬೇಳೆ ಕೋಳಿ ಸಾಂಬಾರ್. ನಮಸ್ಕಾರ, Yashwanth Ruchi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಇಕ್ಕಿದ ಬೇಳೆ ಮತ್ತು ಚಿಕನು ಎಲ್ಲ ಹಾಕೊಂಡು ಸಾಂಬಾರು ಮಾಡೋಣ. ನಾಟಿ ಸ್ಟೈಲು ತುಂಬಾ ಚೆನ್ನಾಗಿರುತ್ತೆ. ಕಾಳು ಜೊತೆ ಎಲ್ಲ ಚೆನ್ನಾಗಿರುತ್ತೆ ಚಿಕನು. ಬನ್ನಿ ನೋಡೋಣ ಹೆಂಗೆ ಮಾಡೋದು ಅಂತ. ಒಂದೂವರೆ ಕೆ ಜಿ ಫಾರಂ ಕೋಳಿ ತೊಗೊಂಡಿದ್ದೀವಿ. ಇಕ್ಕಿದ ಬೇಳೆ ಅವರೆಕಾಳು ಒಂದು ಬಟ್ಲು, ಒಂದು ಈರುಳ್ಳಿ, ಹುರ್ಗಡ್ಲೆ ಎರಡು ಸ್ಪೂನು, ಗಸಗಸೆ ಒಂದು ಸ್ಪೂನು, ಎರಡು ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಕಾಯಿ ಒಂದು ಇಡೀ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಅರಿಶಿನ ಹಾಕಿ ರುಬ್ಬಿಕೊಂಡಿದ್ದೀವಿ ಒಂದು ನಾಲ್ಕೈದು ಐದು ಸ್ಪೂನು, ಖಾರದ ಪುಡಿ, ಗರಂ ಮಸಾಲ, ಧನಿಯಾ ಪುಡಿ, ಅರಿಶಿನದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಒಂದು ಕುಕ್ಕರ್ ಇಟ್ಕೊಳ್ಳಿ, ಒಂದೆರಡು ಸ್ಪೂನ್ ಎಣ್ಣೆ ಹಾಕೊಳ್ಳಿ. ಒಂದು ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಎರಡು ಸ್ಪೂನ್ ಗಸಗಸೆ, ಹುರ್ಗಡ್ಲೆ ಒಂದು ಸ್ಪೂನು, ಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕೊಂಡು ಎಣ್ ಎಣ್ಣೆಲಿ ಎರಡು ನಿಮಿಷ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಅರಿಶಿನದ ಪುಡಿ ಹಾಕೊಳ್ಳಿ. ಒಂದು ಎರಡು ನಿಮಿಷ ಹಂಗೆ ಎಣ್ಣೆಲಿ ಫ್ರೈ ಆಗಲಿ. ನೋಡಿ, ಎಣ್ಣೆಲೆಲ್ಲ ಫ್ರೈ ಆಗಿದೆ. ಇವಾಗ ಒಂದು ಪ್ಲೇಟ್ಗೆ ಎತ್ತಿಕೊಂಡು ಒಂದು ಐದು ನಿಮಿಷ ಆರ್ಲಿ. ಆರಾದ್ಮೇಲೆ ನೈಸಾಗಿ ರುಬ್ಬಿಕೊಳ್ಳಿ. ಒಂದ್ ಎರಡು ಮೂರು ಸ್ಪೂನ್ ಎಣ್ಣೆ ಹಾಕೊಳ್ಳಿ. ಅರಿಶಿನ ಮತ್ತೆ ಒಂದ್ ಎರಡು ಈರುಳ್ಳಿ ಹಾಕಿ ರುಬ್ಬಿಕೊಂಡಿದ್ವಲ್ಲ, ಅದನ್ನ ಹಾಕೊಳ್ಳಿ. ಎಣ್ಣೆ ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗ್ಲಿ. ಇವಾಗ ಒಂದೂವರೆ ಕೆ ಜಿ ಫಾರಂ ಕೋಳಿ ಹಾಕೋತಾ ಇದ್ದೀವಿ. ಚೆನ್ನಾಗಿ ಎರಡು ಮೂರು ಸಲ ತೊಳೆದಿದ್ದೀವಿ. ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಮೊಟ್ಟೆ ಲಿವರ್ನೆಲ್ಲ ಲಾಸ್ಟಲ್ಲಿ ಹಾಕೊಳ್ಳೋಣ, ಇಲ್ಲಾಂದ್ರೆ ಕಲ್ಸೋಗ್ಬಿಡುತ್ತೆ. ಇದು ಎಣ್ಣೆಲ್ಲ ಸ್ವಲ್ಪ ಫ್ರೈ ಆಗಬೇಕು. ಒಂದೆರಡು ನಿಮಿಷ ಫ್ರೈ ಆಗಲಿ. ರುಚಿಗೆ ತಕ್ಕಷ್ಟು ಉಪ್ಪು, ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಎಲ್ಲ ನೀರು ಬಿಟ್ಕೊಂಡಿದೆ ಚಿಕನು. ರುಬ್ಕೊಂಡಿರೋ ಮಸಾಲ ಹಾಕೊಳ್ಳಿ.
ಧನಿಯಾ ಪುಡಿ ಒಂದೂವರೆ ಸ್ಪೂನು, ಗರಂ ಮಸಾಲ ಅರ್ಧ ಸ್ಪೂನು, ಅಂಗಡಿ ಪೌಡ್ರ್ ಆದರೆ ಒಂದು ಸ್ಪೂನ್ ಹಾಕೊಳ್ಳಿ, ಎರಡು ಸ್ಪೂನ್ ಖಾರದ ಪುಡಿ, ನಿಮಗೆ ಖಾರ ಎಷ್ಟು ಬೇಕೋ ನೋಡ್ಕೊಂಡು ಹಾಕೊಳ್ಳಿ. ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ನೀರು ಹಾಕೊಳ್ಳಿ, ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ, ಜಾಸ್ತಿ ಹಾಕೊಳ್ಬೇಡಿ. ನೋಡಿ ಮಸಾಲೆ ಎಷ್ಟಿದೆಯೋ ಚಿಕನ್ ಎಷ್ಟಿದೆಯೋ ಕನ್ಸಿಸ್ಟೆನ್ಸಿ ಪ್ರಕಾರ ಹಾಕೋಬೇಕು ನೀವು. ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಈ ಥರ ಇರ್ಬೇಕು ಸಾಂಬಾರ್ ಕನ್ಸಿಸ್ಟೆನ್ಸಿ. ಮೊಟ್ಟೆ ಮತ್ತು ಲಿವರ್ನೆಲ್ಲ ಹಾಕೊಳ್ಳಿ ಲಾಸ್ಟಿಗೆ. ಇವಾಗ ಮಿಕ್ಸ್ ಮಾಡಬಾರ್ದು, ಕ್ಲೋಸ್ ಮಾಡ್ಬಿಟ್ಟು ನಾಲ್ಕರಿಂದ ಐದು ವಿಶಿಲ್ ಮಾಡಿಸ್ಕೋಬೇಕು. ಫಾರಂ ಕೋಳಿ ಆದ್ರಿಂದ ನಾಲ್ಕರಿಂದ ಐದು ವಿಶಿಲ್ ಮಾಡಿಸ್ಕೋಬೇಕಾಗುತ್ತೆ. ಮಾಮೂಲಿ ಬೈಲಾರ್ ಕೋಳಿ ಆದ್ರೆ ಎರಡೇ ವಿಶಿಲ್ ಸಾಕು. ನೋಡಿ ನಾಲ್ಕರಿಂದ ಐದು ವಿಶಿಲ್ ಮಾಡಿಸ್ಕೊಂಡಿದೀವಿ. ಇವಾಗ ಇಕ್ಕಿದ ಬೇಳೆ ಅವರೆಕಾಳನ್ನ ಹಾಕೊಳ್ಳಿ ಒಂದ್ ಬಟ್ಲು. ಇದು ಹಾಕೊಂಡು ಒಂದ್ ಇಪ್ಪತ್ತು ನಿಮಿಷ ಕುದಿಸ್ಕೊಳ್ಳಿ. ಬೇಯ್ಲಿ ಕಾಳನ್ನೆಲ್ಲ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ತರ ಮಾಡ್ಕೋಬೋದು ನೀವು. ಪೀಸ್ ಪೀಸ್ ಎಲ್ಲ ಬೆಂದಿದೆ, ತುಂಬಾನೇ ಬಿಸಿ ಆಗ್ತಿದೆ ಇಲ್ಲಿ. ನೋಡಿ ಎಲ್ಲ ಬೆಂದಿದೆ, ತುಂಬಾನೇ ಚೆನ್ನಾಗಿ ಬಂದಿದೆ. ಈ ತರ ಮಾಡ್ಕೊಂಡು ತಿನ್ಬೋದು. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Yashwanth Ruchi ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.